ಐದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೀಟ್ ಎಕ್ಸಾಮ್ ನಡೀತಾ ಇದೆ. ಇದು ಯಲಹಂಕ ನ್ಯೂಟೌನಲ್ಲಿರುವಂಥ ಶೇಷಾದ್ರಿಪುರಂ ಫಸ್ಟ್ ಗೇಟ್ ಕಾಲೇಜ್ ಸೆಂಟರು. ಇಲ್ಲಿ ಆ, ಇದು ಮಕ್ಕಳನ್ನ ಪ್ರವೇಶ ದ್ವಾರ ಅವ್ಯವಸ್ಥೆಯ ಆಗಾರ ಆಗಿ ಮಾಡಿದ್ದಾರೆ. ಸಾವಿರದ ಎಂಟುನೂರು ವಿದ್ಯಾರ್ಥಿಗಳನ್ನ ಒಂದು ಗೇಟ್ನಲ್ಲೇ ಇಲ್ಲೇನೆ ಚೆಕಿಂಗ್ ಮಾಡ್ತಾ ಇದ್ದಾರೆ. ಪೇರೆಂಟ್ಸು, ವಿದ್ಯಾರ್ಥಿಗಳು ಮತ್ತು ಇಲ್ಲಿ ವೆಹಿಕಲ್ಗಳು ಮೂಮೆಂಟು ಎಲ್ಲ ಕೂಡ ಇಲ್ಲಿ ಆ, ಒಟ್ಟು ಆ, ಗೊಂದಲದ ಗೂಡು ಇದು. ಇಲ್ಲಿ ನೋಡ್ಬೋದು, ಪೇರೆಂಟ್ಸು ಗೇಟ್ ಹತ್ರ ಬರದೇ ಇರೋ ರೀತಿ ಸ್ವಲ್ಪ ದೂರದಲ್ಲಿ ಬ್ಯಾರಿಕೇಡ್ ಹಾಕಿ, ಯಾರು ಗೇಟ್ನ ಮುಂಭಾಗದಲ್ಲೇ ವಿದ್ಯಾರ್ಥಿಗಳನ್ನ ಬಿಟ್ಟು ಬೇರೆ ಯಾರೂ ಆ, ಪೋಷಕರಾಗಲಿ ಅಥವಾ ಸಾರ್ವಜನಿಕರಾಗಲಿ ಬರದೇ ಇರೋ ರೀತಿ ಮಾಡಿದಿದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಾಯಿತ್ತು. ಇಲ್ಲಿ ಗೇಟ್ ಹತ್ರ ನೂರಾರು ಜನ ವಿದ್ಯಾರ್ಥಿಗಳು ನಿಲ್ಲಕ್ಕೂ ಕೂಡ ಜಾಗ ಆಗದಿರ ತೊಂದರೆ ಅನುಭವಿಸ್ತಾ ಇದ್ದಾರೆ.
ಅಯ್ಯೋ, ಫಸ್ಟ್ ಫ್ಲೋರ್
ಹಾಂ
ಫಸ್ಟ್ ಫ್ಲೋರ್ ಯಾವ್ದು P U C college number
ಹಾಂ ರೀ, ತ್ರೀ ಅಂದಲ್ಲ, ಈ ನಂಬರ್ ಹೊಸ್ದು ಇದು ಥರ್ಡ್ ಫ್ಲೋರ್ ಹಿಂಗೆ ಹಾಕ್ತಾರೆ ಫ್ಲೋರು.
ಫಸ್ಟ್ ಫ್ಲೋರ್ ಅಂತ ಹಾಕಿದ್ರಲ್ಲ ಅಲ್ಲಿ.
ನಾವು ನೋಡೋದೇನು ಮುಂದೆ ಮೇನ್ ಇದೆ ರೀ, ರೂಮ್ ನಂಬರ್ ಒಂದು ಫ್ಲೋರು ಅದೇ.
ಫೋಟೋ ಇಟ್ಕೊಳಪ್ಪ ನೀನು, ಅಲ್ಲಿ ತಗೊಂಡೋಗಲ್ಲ ನೀನು.
Getting fast. Move, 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 move fast.
ಒನ್ ತರ್ಟಿ ಆಯ್ತು. ಆಯ್ತು, ಒನ್ ತರ್ಟಿ ಆಯ್ತು.
ಒಂದು ಮೂವತ್ತು ಮುಗಿದ ತಕ್ಷಣ ಮಾಡೋಣ. ಆಯ್ತು, ಮೂವತ್ತು ಮುಗಿಲಿ, ತರ್ಟಿ ಮುಗಿದ ಲಾಕು, ತರ್ಟಿ ಮುಗಿದೆ ಲಾಕಿ. ಅದು ಏನಾಯ್ತಲ್ಲ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಲಾಕ್ ಆಯ್ತವೆ. ನಿಮ್ಮ ಮೊಬೈಲ್ಗಳು ನೋಡ್ಕೊಳ್ಳಿ ನೀವು, ನೋಡಿ ಆಗಿದೆ. ಬೇಡ ಹೊರಗೆ ಹಂಗಲ್ವಲ್ಲ, ನೀಟ್ ಎಕ್ಸಾಮ್ ಇದು, ಅವ್ರದೇ ಪ್ರಯೋಜನ ಇರ್ತದೆ.
ಅಲೋ ಮಾಡ್ಬಿಟ್ರೆ ಆಮೇಲೆ ಬೇರೆ ಸೆಂಟ್ರಲ್ ಅಲೋ ಮಾಡಿಲ್ಲ ಅಂತ ಅಲ್ಲಿಂದ ಅವ್ರು ಕಂಪ್ಲೇಂಟ್ ಮಾಡ್ತಾರೆ.
ಹಾ, ಕಂಪ್ಲೇಂಟ್ ಆಗ್ತವೆ. ಯಾರಪ್ಪ ಸ್ಟೂಡೆಂಟಾ?
ಅದು ಇನ್ನೂ ದೊಡ್ಡ ಇಶ್ಯೂ ಆಗುತ್ತೆ ಆಮೇಲೆ.
ಫೋಟೋ ಬಿಡಿ, ಎಲ್ಲೋಗಿದ್ದಾರೆ ಅವರು?
Lock lock lock.
ಯಾರಿದ್ದಾರಾ? ಬಿಡ್ರಪ್ಪ. ಅಲ್ಲೇ ಒಬ್ಬ ಅಲ್ಲೇರಪ್ಪ, ಅಲ್ಲೇರು ಅಲ್ಲೇರು. ಹೋಗ ಬಾಯ್ ಪಾಡಪ್ಪ, ನಾಷ್ಟ ಮುಗೀತಿನ್ನು.
ಟೈಮ್ ಆಗೋಯ್ತು.
ಒಳಗ್ ಬಾ, ಒಳಗ್ ಬಾ. ಲಾಕ್ ಲಾಕ್ ಬಿಡ್ಬಿಡಿ, ತೆಗಿ. ಏ ಕೊಡ ಎಲ್ಲ.
ಅಲ್ಲ, ಈಗ ಬಂದಿರೋರ ನಿಮ್ಮವರು?
ಹಾ, ಈಗ ಹೋದವನು ಸ್ವಲ್ಪ ಹೊತ್ತಾಯ್ತು.
ಫೋಟೋ ತಗೊಂಡೋಗಿದ್ದಾನಾ? ಮತ್ತೆ ಇಲ್ಲೇ ಇರಿ ಸರ್, ಮೂರ್ ಜನ ಇದ್ದಾರೆ. Manoj parents, Manoj parents.
No no time time no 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 time strict instructions. Sir, ನೀವ್ ಹೇಳ್ತೀರಾ ಹಂಗೆ ಬೇರೆ ಸೆಂಟ್ರಲ್ಲಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಕಂಪ್ಲೇಂಟ್ ಮಾಡಿದ್ರೆ ನಮ್ಮ ಮೇಲೆ ಬರುತ್ತೆ.
ಏನು ಒಂದು ರಿಕ್ವೆಸ್ಟ್
ಸರ್, ನೀವ್ ಹೇಳ್ತೀರಾ ರಿಕ್ವೆಸ್ಟ್ ಅಂತ, ಅ- ಅರ್ಥ ಆಯ್ತು. ನೀವ್ ಅಲ್ಲ, ಗೊತ್ತಾಯ್ತು, ನೀವು ರಿಕ್ವೆಸ್ಟ್ ಹೇಳ್ತೀರಾ, ನಮ್ ಮೇಲೆ ಕಂಪ್ಲೇಂಟ್ ಬಂದ್ರೆ ನಾವೇನ್ ಮಾಡೋದು ಹೇಳಿ?
ಮಾಡಿ ಸರ್, ಪ್ಲೀಸ್ ಸರ್. ಏನು ಅದು ಹೆಣ್ಮಕ್ಳು ಸ್ವಲ್ಪ ಹಿಂದ್ಗಡೆ ಬನ್ನಿ.
ಏ, ಮುಂದೆ ಇರಮ್ಮ ನೀವು.
ಮಾಡಿ ಸರ್, ಮಾಡಿ ಸರ್.
ಬಿಡಿ.
ಸರ್.
ಗಾಬರಿ ಪಡ್ಬೇಡಿ ನೀವು.
ಸರ್, ಆ ಕಡೆಯಿಂದ ಬಂದ್ರು ಸರ್ ಅವರು. ಈ ಕಡೆ.